ಆರ್ ಇನೊಕ್ಸ್ ಬೆಂಗಳೂರಿನ ಅತಿ ದೊಡ್ಡ ಸಿನಿಮಾವನ್ನು ಅನಾವರಣಗೊಳಿಸಿತು ಏಷ್ಯಾದ ಫೀನಿಕ್ಸ್ ಮಾಲ್ನಲ್ಲಿರುವ ಹದಿನಾಲ್ಕು ಸ್ಕ್ರೀನ್ ಮೆಗಾಪ್ಲೆಕ್ಸ್ ಮೂರು ಪ್ರೀಮಿಯರ್ ರಾಷ್ಟ್ರೀಯ ಏಪ್ರಿಲ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಪಿವಿಆರ್ ವಿಆರ್ಇನೊಕ್ಸ್ ಭಾರತದ ಅತಿದೊಡ್ಡ ಮತ್ತು ಅತ್ಯಂತ ಪ್ರೀಮಿಯಂ ಸಿನಿಮಾ ಪ್ರದರ್ಶಕ ಇಂದು ಬೆಂಗಳೂರಿನ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ಮತ್ತು ದಕ್ಷಿಣದ ಅತಿದೊಡ್ಡ ಚಿತ್ರಮಂದಿರದಲ್ಲಿ ಬೆಂಗಳೂರಿನ ಅತಿದೊಡ್ಡ ಚಿತ್ರಮಂದಿರವನ್ನು ಪ್ರಾರಂಭಿಸುವುದಾಗಿ ಘೋಷಿಸಿತು ಹದಿನಾಲ್ಕು ಸ್ಕ್ರೀನ್ ಮೆಗಾಪ್ಲೆಕ್ಸ್ ಬೆಂಗಳೂರಿನಲ್ಲಿರುವ ಅತಿ ದೊಡ್ಡ ಮತ್ತು ಅತ್ಯಂತ ಪ್ರೀಮಿಯಂ ಮಾಲ್ಗಳಲ್ಲಿ ಒಂದಾದ ಮೂರು ಪ್ರೀಮಿಯಂ ಸ್ವರೂಪಗಳನ್ನು ಒಳಗೊಂಡಿದೆ ಶ್ರೀ ಅಲೋಕ್ ಟಂಡನ್ ಎಂಡಿ ಮತ್ತು ಎಡ್ ಲಿಮಿಟೆಡ್ ಲಿಮಿಟೆಡ್ನ ಕಾರ್ಯತಂತ್ರದ ವ್ಯವಹಾರ ಸಲಹೆಗಾರ ಶ್ರೀ ಗೌತಮ್ ದತ್ತ ಸಿಒ ಕಂದಾಯ ಮತ್ತು ಕಾರ್ಯಾಚರಣೆಗಳು ಇನೊಕ್ಸ್ ಲಿಮಿಟೆಡ್ ಶ್ರೀಮತಿ ರಿತು ಮೆಹ್ತಾ ಕೇಂದ್ರ ನಿರ್ದೇಶಕ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾ ಮತ್ತು ಹಿರಿಯ ವಿಪಿ ಮಾರ್ಕೆಟಿಂಗ್ ಸೌತ್ ಶ್ರೀ ಅಜಯ್ ಬಿಜ್ಲಿ ವ್ಯವಸ್ಥಾಪಕ ನಿರ್ದೇಶಕ ಪಿವಿಆರ್ ವಿಆರ್ ಇನೊಕ್ಸ್ ಲಿಮಿಟೆಡ್ ಶ್ರೀ ಯುವ ರಾಜಕುಮಾರ್ ಪಿ ವಿಆರ್ ಬೆಂಗಳೂರಿನ ಅತಿ ದೊಡ್ಡ ಸಿನಿಮಾವನ್ನು ಅನಾವರಣಗೊಳಿಸಿತು ಲೈಟಿಂಗ್ ಆಫ್ ದಾಂಪ್ ಸಿಗ್ನಿಫೈಸ್ ಅಂಡ್ ಲೈಕ್ ಬೆಂಗಳೂರಲ್ಲಿ ಮಾಡಿದಕ್ಕೆ ಥ್ಯಾಂಕ್ ಯು ಸೋ ಮಚ್ ಆಮ್ ಸೊ ಗ್ಲಾಡ್ ದಟ್ ವಿಚ್ ವಸ್ ಬ್ಯಾಂಗ್ಳೂರ್ ಟು ಬಿ ಒನ್ ಆಫ್ ಯುವರ್ ಬಿಗೆಸ್ಟ್ ಸ್ಕ್ರೀನ್ಸ್ ಆ್ಯಂಡ್ ಬಿಗೆಸ್ಟ್ ಸಿನಿಮಾ ಎಕ್ಸ್ಪೀರಿಯನ್ಸಸ್ ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಂಡ್ ಇವಾಗ ನಾನು ಎಲ್ಲರೂ ಹೇಳಿದ್ರು ಇಲ್ಲಿ ಎಸ್ಪೆಷಲಿ ನಾನು ಕಾಯ್ತಿರೋದು ಇಲ್ಲಿ ಟೂ ಸೆವೆಂಟಿ ಡಿಗ್ರಿ ಸ್ಕ್ರೀನ್ದು ಸಿನಿಮಾ ಎಕ್ಸ್ಪೀರಿಯೆನ್ಸ್ ಇದೆಯಲ್ಲ ಕಾಸ್ ಸಿನಿಮಾ ಅಂದ್ರೇ ಥಿಯೇಟ್ರಲ್ಲಿ ಬಂದು ನೋಡೋದೇ ಒಂದು ಅನುಭವ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಒಟ್ಟಿಗೆ ಕಿರ್ಚಾಡೋದು ಒಟ್ಟಿಗೆ ನಗೋದು ಒಟ್ಟಿಗೆ ಅಳೋದು ಈ ಕಲೆಕ್ಟಿವ್ ಎಕ್ಸ್ಪೀರಿಯನ್ಸ್ ಅಲ್ಲ ನಾವು ಕೆಲಸ ಮಾಡೋದೇ ಇದಕ್ಕೋಸ್ಕರ ಎಲ್ಲರೂ ಖುಷಿಯಾಗಿ ಸಂತೋಷಪಟ್ಟು ಎಂಜಾಯ್ ಮಾಡೋಕ್ಕೋಸ್ಕರನೇ ನಾವೆಲ್ಲ ಕೆಲಸ ಪಡೋದು ಆ್ಯಂಡ್ ಇವತ್ತು ಆ ನ ಪ್ರತಿ ಥಿಯೇಟರ್ ಥಿಯೇಟ್ರಲ್ಲಿ ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಮಾಡಬೇಕು ಅಂತ ಇವತ್ತೇನು ಪಿ ವಿ ಆರ್ ಐನಾಡ್ಸ್ ಟೀಮ್ ಅವರು ಯೋಚನೆ ಮಾಡ್ತಿದ್ದಾರೆ ತುಂಬ ಖುಷಿಯಾಗುತ್ತೆ ಆ್ಯಂಡ್ ಎಸ್ಪೆಷಲಿ ಆ ಸ್ಕ್ರೀನಲ್ಲಿ ಮಾತ್ರ ನಾನು ಇನ್ ಫ್ಯಾಕ್ಟ್ ಯಾವತ್ತೂ ನೋಡಿಲ್ಲ ಟೂ ಸೆವೆಂಟಿ ಡಿಗ್ರಿ ಸ್ಕ್ರೀನಲ್ಲಿ ಆ ನೆವರ್ ವಾಚ್ ದ ಸಿನಿಮಾ ಇನ್ ಸಚ್ ಎನ್ ಎಕ್ಸ್ಪೀರಿಯನ್ಸ್ ಐ ಆಮ್ ಡೆಫಿನೆಟ್ಲಿ ಲುಕಿಂಗ್ ಫಾವರ್ಡ್ ಟು ದಟ್ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಇವತ್ತು ಯುವ ಸಿನಿಮಾ ಕೂಡ ಎಲ್ಲ ಕಡೆ ಚೆನ್ನಾಗಿ ನಡೀತಿದೆ ಆ್ಯಂಡ್ ಪಿ ವಿ ಆರ್ ಐನಾಕ್ಸ್ ತಂಡದಿಂದ ಕೂಡ ತುಂಬ ಸಪೋರ್ಟ್ ಸಿಕ್ಕಿದೆ ನನಗೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದಟ್ ಸರ್ ಆ್ಯಂಡ್ ಇವತ್ತು ಇಷ್ಟೆಲ್ಲ ಗಣ್ಯ ವ್ಯಕ್ತಿಗಳ ಜೊತೆ ನನ್ನೂ ಕರೆದು ನನ್ನ ಇಲ್ಲಿ ಕೂರಿಸಿ ನನಗೊಂದು ಅವಕಾಶ ಕೊಟ್ಟಿದ್ದೆ ಥ್ಯಾಂಕ್ ಯು ಸೋ ಮಚ್ ಐ ರೀ ಪ್ರಿವಲೇಜ್ ದಟ್ ಯು ಹ್ಯಾಡ್ ಮೀ ಮೀಡ್ ಇಟ್ಸ್ ಅನ್ ಆನರ್ ಫಾರ್ ಮೀ ಟು ಸಿಟ್ ಸೇಟ್ ಸೈಡ್ ಆಲ್ ಯು ಟು ಬಿ ಓ ಸಚಿ ಥ್ಯಾಂಕ್ ಯು ಸೋ ಮಚ್ ಸರ್ Uh, there's the largest Screen ScreenX, uh, which is another concept. Um, there's an MX4DX here. And I don't like to use the word mainstream cinemas anymore because where you're sitting is, I don't think, mainstream. This is premium cinemas as well with generous legroom and seat width. Uh, and that completes the 14 screen complex. And this is our 26th property in uh, Bangalore. Let me get my numbers right <laughs> 172nd screen. In Karnataka, there's a 219 screen, 37 property. And as you said rightly, uh, that uh, this is a 1,741st cinema that we're opening. Um, also, I'm extremely happy to have Yuva here. He belongs to an incredibly talented, respected, esteemed family of filmmakers and actors. Uh, and congratulations to you for your first film. Uh, I have no idea why the name of the movie and... Uh, <laughs> but your name is amazing, it's Yuva. It, it means youth, and it represents, in fact, our demographic as well. So really happy that uh, you're here, and also best of luck for your second movie, which is coming. So thanks for taking the time out, and uh, that's it. Very very excited uh, to open as tenants and Phoenix as landlords. So it will continue. Um, our leases are long. The lock-in periods are very long. <laughs> so I think as long as the, the malls remain and uh, you know people keep coming to the cinemas which i have full belief in the uh, bangalore market especially because bangalore is extremely uh, i think it's the best uh, city for movies not because i'm sitting in bangalore i'm saying that by the way because all sorts of uh, language movies get consumed here and that's why we've given so much focus to the city um, english hindi uh, kannada malayalam telugu uh, you know, Tamil. Everything, all all sorts of movies get uh, played here, and uh, so I think as long as people keep coming out and watching movies on the big screen, as long as we keep giving experiential uh, formats to them, I think uh, both Phoenix and PVR I, and Inox are here to stay. <coughs>